ನೋಡಿ ಸ್ನೇಹಿತರೆ, ಈಗ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಯಜಮಾನ್ರಲ್ಲಿ ಕೂತಿದ್ದಾರೆ, ಈಗ ಊಟ ಮಾಡುತ್ತೆ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಕೆಲಸಕ್ಕೆ ಹೋಗಿ ಬಂದು ತಿಂಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಬಟ್ಟೆದು ಏನೂ ತೊಳೆದಿಲ್ಲ, ಇನ್ನು ಮಾಡಬೇಕು. ಸ್ವಲ್ಪ ತಿಂಡಿ ಯಾವ್ದು ಮಾಡ್ತಾಯಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅಂಥೇಳಿ ನೋಡ್ಕೊಂಬರೈತ್ರಿ ಬನ್ನಿ. ನೋಡಿ, ನಮ್ಮ ಮನೆ ಹತ್ರ ಹೆಂಗೆ ಮನೆ ಕಟ್ತಾ ಇದ್ದಾರಲ್ಲ, ಆ ಥರದ ಉಪದ್ರ ನೋಡಿ. ಇದು ತುಂಬ ಅಂದರೆ ತುಂಬಾ ಕಿರಿಕಿರಿ, ಒಟ್ಟು ಹಿಂಸೆ. ಈ ಅಳತಿ ಒದರ್ತಾವ ಸ್ನೇಹಿತರೆ, ಇದು ಸೌಂಡು ಏನು ಮಾಡೋದು ನೋಡಿ. ಇದು ಬಂದು ಗೊಂಜಾಳ ಉಪ್ಪಿಟ್ಟು, ಗೊಂಜಾಳ ರವೆದು ಗೊಂಜಾಳ ನುಚ್ಚು ಹೊಡಿಸಿರ್ತೀವಿ ನೋಡಿ, ಅದರದ್ದಿದು ನೋಡಿ ಬೀಳ್ತಾವ. ಈಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಸತಿ ಮಾಡಿದ್ದೀನಿ ಇದರದ್ದು ಗೊಂಜಾಳ ನುಚ್ಚಿನ ಉಪ್ಪಿಟ್ಟು. ಇನ್ನೊಂದು ಸ್ವಲ್ಪ ಇದ್ದು ಸ್ನೇಹಿತರೆ, ಅದಕ್ಕಾಗಿ ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತು ಕೂಡ ನಾನು. ಗೊಂಜಾಳ ನುಚ್ಚಿನ ಉಪ್ಪಿಟ್ಟು ತುಂಬ ಚೆನ್ನಾಗಿರತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗ್ತೈತಿ ಇದು. ಬಿಸಿ ಬಿಸಿ ತಿನ್ಬೇಕು ನೋಡಿ. ನೋಡಿ, ಇಲ್ಲಿ ಎಣ್ಣೆ ಹಾಕಿದೆ ಕಡಂಗಿಗೆ, ಎಣ್ಣೆ ಕಾದಿದ್ದೆ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತೀನಿ. ಹಾಗೆ ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕ್ತೀನಿ. ಶೇಂಗಾ ಹಾಕ್ಬೋದು, ಚೆನ್ನಾಗಿರುತ್ತೆ. ಶೇಂಗಾ ನಂಗೆ ಕೆಮ್ಮಿರೋದ್ರಿಂದ ಹಾಕ್ತಾ ಇಲ್ಲ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಉದ್ದಿನಬೇಳೆ ಬೇಕಾದ್ರೆ ಹಾಕ್ಕೊಳ್ಳಿ, ಬೇಡ ಆದರೆ ಬಿಡಿ, ಅದು ಆಪ್ಷನಲ್ ನಮಗೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಕ ಇಲ್ಲಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ಒಂದು, ಸ್ವಲ್ಪ ಕಾಯಿ ಮೆಣಸು, ಟೊಮೆಟೊ ಎಲ್ಲ ಸೇರಿಸಿ ಹಾಕಿಬಿಡ್ತೇನೆ ನೋಡಿ. ಇದು ಉದ್ದಿನಬೇಳೆ ತುಂಬ ಹೊತ್ತು ಫ್ರೈ ಮಾಡ್ಕೋಬಾರ್ದು, ಯಾಕಂದ್ರೆ ಮತ್ತೆ ಇದು ಈರುಳ್ಳಿ ಒಟ್ಟಿಗೆ ಫ್ರೈ ಆಗುತ್ತಲ್ಲ, ಅದಕ್ಕಾಗಿ. ಬೇಕಾದರೆ ನೀವು ನೆಲಗಡಲೆ ಅಂದರೆ ಶೇಂಗಾ ಕೂಡ ಹಾಕೋಬೋದು ಇಲ್ಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಈಗಲೇ. ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಬೇಗನೆ. ಈಗಿದು ಫ್ರೈ ಆಗಲಿ ನೋಡಿ. ಇಲ್ಲಿ ಈಗ ಇದಕ್ಕೆ ನಾವು ಬೇಕಾದ್ರೆ ಅರಿಶಿನ ಹುಡಿ ಕೂಡ ಹಾಕ್ಕೋಬೋದು. ಅರಿಶಿನ ಹುಡಿ ನಾನು ಇಲ್ಲಿ ಹಾಕ್ತಾ ಇಲ್ಲ, ಯಾಕೆ ಅಂತಂದರೆ ಮೆಕ್ಕೆಜೋಳದ್ದು ರವೆ ಬಂದು ಹಳದಿ ಇರ್ತವೆ, ಅರಿಶಿನ ಹುಡಿ ಹಾಕುವಂಥ ಅವಶ್ಯಕತೆ ಇರಲ್ಲ. ಅದಕ್ಕಾಗಿ ನಾನು ಇಲ್ಲಿ ಮೆಕ್ಕೆಜೋಳಕ್ಕೆ ಅರಿಶಿನ ಹುಡಿ ಹಾಕ್ತಾ ಇಲ್ಲ. ನಿಮಗೆ ಬೇಕನ್ಸಿದ್ರೆ ಅರಿಶಿನ ಹುಡಿ ಇದೇನು ಒಗ್ಗರಣೆ ಇರುತ್ತಲ್ಲ ಆವಾಗಲೇ ಸ್ವಲ್ಪ ಹಾಕ್ಕೊಳ್ಳಿ ನೋಡಿ. ಈಗ ನೀರಿವು ಚೆನ್ನಾಗಿ ಕುದೀಲಿ. ಉಪ್ಪಂತೂ ಹಾಕಿದ್ದೇನೆ ಸ್ನೇಹಿತರೆ, ನೀರು ಚೆನ್ನಾಗಿ ಕುದಿ ಬರಲಿ ನೋಡಿ. ಈಗ ನೀರು ಕುದಿಲಿಕ್ಕೆ ಹತ್ತಿತ್ತು. ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ ಒಂದು ಸತಿ, ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಮತ್ತೆ ಹಾಕಲಿಕ್ಕೆ ಆಗುತ್ತೆ, ಚೆನ್ನಾಗಿರುತ್ತೆ. ಈಗ ನಾನು ನೋಡಿದೆ ಕರೆಕ್ಟ್ ಇದೆ ಸ್ನೇಹಿತರೆ.
ನೋಡಿ, ಈ ಥರ ಕುದಿ ನೀರಿಗೆ ಇದನ್ನು ಹುರಿದಿಟ್ಟಿರುವಂಥದ್ದು ಮೆಕ್ಕೆಜೋಳದ ರವೆ. ನಾವು ಉತ್ತರ ಕರ್ನಾಟಕ ಸೈಡ್ ರವೆ ಅನ್ನಲ್ಲ, ಗೊಂಜಾಳ ನುಚ್ಚು ಅಂತೀವಿ ಸ್ನೇಹಿತರೆ. ನೋಡಿ, ಈಗ ಇದು ಕುದಿಬೇಕು. ತುಂಬ ಹಾಕಿಬಿಟ್ರೆ ಕುದಿಯಲ್ಲ, ಒಂದು ಸ್ವಲ್ಪ ಗಟ್ಟಿ ಇರ್ತವೆ ಗೊಂಜಾಳ ನುಚ್ಚು ಬಂದು. ಅದಕ್ಕಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ, ಖಾಲಿ ಆಗಿದೆ. ನೋಡಿ, ಕುದಿಬೇಕಿದೀಗ. ತುಂಬ ಗಟ್ಟಿ ಇರೋ ಕಾರಣ ಸ್ವಲ್ಪ ಜಾಸ್ತಿ ಕುದಿಸ್ಕೋಬೇಕಾಗತ್ತೆ. ಗೋಧಿ ನುಚ್ಚಿನಾಗೆ ಗೋಧಿ ರವೆದಾಗೇ ಉಪ್ಪಿಟ್ಟು ಬರುತ್ತೆ ತುಂಬ ಟೇಸ್ಟಾಗಿ. ಅದಕ್ಕಾಗಿ ನಾನು ಗ್ಯಾಸನ್ನು ಸ್ಲೋ ಮಾಡ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಕುದೀತಾ ಇತ್ತಲ್ಲ, ಮುಖಕ್ಕೆ ಸಿಡಿಯುತ್ತೆ ಅಂಥೇಳಿ. ನೋಡಿ, ಇದು ಸಿಡಿದು ಬಿಡುತ್ತೆ ಜೋರು ಈ ಥರ ಬಂದರೆ, ಅದಕ್ಕಾಗಿ ಸ್ಲೋ ಮಾಡಿದ್ದೀನಿ. ನೋಡಿ, ನುಚ್ಚು ಗೊಂಜಾಳ ನುಚ್ಚಿಂದು ಉಪ್ಪಿಟ್ಟು ರೆಡಿಯಾಗಿದೆ. ಸ್ವಲ್ಪ ನೀರಿರುವಾಗ ನಾವು ಗ್ಯಾಸನ್ನು ಆಫ್ ಮಾಡಬೇಕಾಗತ್ತೆ. ಜಾಸ್ತಿ ಹೊತ್ತು ಗ್ಯಾಸ್ ಮೇಲೆ ಇದು ಮಾಡಬಾರ್ದು. ಇದು ಉಮ್ಗೊಳ್ಳುವಾಗ ತುಂಬ ಚೆನ್ನಾಗಿ ಉದುರಾಗಿ ಬರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಉಮ್ಗೊಳ್ಳಲಿಕ್ಕೆ ಬಿಟ್ಬಿಡ್ತೀನಿ ನಾನು. ನೋಡಿ, ಗೊಂಜಾಳ ಉಪ್ಪಿಟ್ಟು ರೆಡಿಯಾಗಿದೆ ಸ್ನೇಹಿತರೆ. ಉದುರಾಗಿ ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ನಮ್ಮ ಶ್ರೇಯಮ್ಮ ಹಾಕೋತಾ ಇದ್ದಾಳೆ. ಯಜಮಾನ್ರೆಲ್ಲ ಹೊರಗೆ ಹೋಗಿದ್ದಾರೆ, ಬರ್ತಾರೆ ಅವರು ಕೂಡ ಈಗ. ಶ್ರೇಯ ನಾನು ತಿಂತೀವಿ. ಟೈಮ್ ಎಷ್ಟಾಗಿದೆ ಈಗ? ಹನ್ನೆರಡುವರೆ ಸಾಕು. ಆಲ್ರೆಡಿ ಹನ್ನೆರಡುವರೆ ಆಗಿದೆ ನೋಡಿ ನಮ್ಮ ತಿಂಡಿ ಈಗ. ನೋಡಿ ಸ್ನೇಹಿತರೆ, ಹನ್ನೆರಡುವರೆ ಹನ್ನೆರಡುವರೆ. ಇಲ್ಲಿ ಅಕ್ಕಿ ಹಸನು ಮಾಡಿಟ್ಟಿದ್ದೀನಿ. ಈಗ ಮಧ್ಯಾಹ್ನ ಅಂದ್ರೆ ಮಧ್ಯಾಹ್ನ ಮತ್ತೆ ಮೂರು ನಾಲ್ಕಕ್ಕೊಮ್ಮೆ ಊಟ ಮಾಡ್ತಾರಲ್ಲ, ಅದಕ್ಕಾಗಿ. ಮತ್ತು ಹಾಗೆ ಇಲ್ಲಿ ಇಷ್ಟು ಪಾತ್ರೆಗಳನ್ನು ರಾಸಿ ಇಟ್ಕೊಂಡು ಕೂತಿದ್ದೀನಿ. ಪಾತ್ರೆ ಇದೆ, ಬಟ್ಟೆ ಇದೆ. ಈಗ ಹಸು ಅಂತ ಆಗಿದೆ, ಸ್ವಲ್ಪ ಗೊಂಜಾಳದ ಉಪ್ಪಿಟ್ಟು ತಿಂದು ಮತ್ತು ಈಗ ಬಟ್ಟೆ ತೊಳ್ಕೊಂಬರ್ತೇನೆ. ನೋಡಿ, ಎಲ್ಲ ಕೆಲಸ ಮಾಡಿದ ಮೇಲೆ ಕಾಯಿ ಮೆಣಸು ಮೊನ್ನೆ ಕೊಯ್ದಿದ್ದೆ, ಮತ್ತೆ ಬಳಗಿದಾವೆ. ಇನ್ನೂ ಮೊನ್ನೆಯೂ ಅದಾವೆ ನಮ್ಮ ಮನೆಯಲ್ಲಿ ತುಂಬಾ. ಹಾಗಾಗಿ ಈಗ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸಿದ್ರೆ ಆಯಿತು ಅಂಥೇಳಿ ಕೊಯ್ದಿದ್ದೀನಿ, ಕೊಯ್ತಾಯಿದ್ದೀನಿ. ಸುಮ್ಮನೆ ಹಣ್ಣಾಗಿ ಕೆಳಗೆ ಬಿದ್ದು ಹಾಳಾಗಿ ವೇಸ್ಟ್ ಆಗೋಕ್ಕಿಂತ ಯಾರಿಗಾದರೂ ಕೊಟ್ಟರು ತಿಂತಾರಲ್ಲ ಸ್ನೇಹಿತರೆ, ಅದಕ್ಕಾಗಿ. ನೋಡಿ, ಇಲ್ಲಿ ಕೂಡ ಇದ್ದಾವೆ ಕಾಯಿ ಮೆಣಸು ಕಾಣ್ತಾ ಇದ್ದಾವೆ ನೋಡಿ, ಇಲ್ಲಿ ಆಗಿದ್ದಾವೆ, ಗಿಡದಲ್ಲಿ ಫುಲ್ ಇದೆ ಇಲ್ಲಿ. ಈಗ ಇವನು ಸಹ ಕೊಯ್ಕೊಂಬಿಡ್ತೀನಿ ಎಲ್ಲ ಕಾಯಿಗಳನ್ನು. ಮತ್ತು ಸಿಕ್ ಒಂದಿಷ್ಟು ಕಾಯಿ ಮೆಣಸು ಸಿಕ್ಕಿದೆ ಸ್ನೇಹಿತರೆ. ಈಗ ಮತ್ತೆ ನಮಗೆ ಹತ್ರ ಹತ್ರ ಒಂದು ತಿಂಗಳಾಗುತ್ತೆ. ಮತ್ತು ಒಂದು ಒಂದು ಇನ್ನೂರು ಗ್ರಾಮ್ನಷ್ಟು ಜಾಸ್ತಿನೇ ಇದೆ ಕಾಯಿ ಮೆಣಸು, ಅಷ್ಟೊಂದು ಸಿಕ್ಕಿದೆ ಈಗ. ಇಲ್ಲಿ ನೋಡಿ, ಸುಗಂಧಿ ಹೂ ಎಷ್ಟು ಮೊಗ್ಗಿ ಬಿಟ್ಟಿದೆ ಅಂದರೆ ವಾ. ಇಲ್ಲಿ ಒಂದು ಇದು ಇತ್ತು ಮರಗೆಣಸದ ಗಿಡ, ಎಲ್ಲ ಹೆಗ್ಗಣ ತಿಂದು ಹೋತು ನೋಡಿ. ಕಾಯಿ ತುಂಬ ಆಗಿತ್ತು ಕಾಣಿಸುತ್ತೆ ಕೆಳಗಡೆ, ಎಲ್ಲ ತಿಂದು ಹೋಗಿದೆ. ಏನು ಮಾಡೋದು, ಏನೂ ಬಿಡಲ್ಲ.
ತುಂಬ ಹೆಗ್ಗಣ ಅದು ಇದು ಇದಾವೆ ನೋಡಿ. ಪುಲಾವ್ ಎಲೆ ಎಷ್ಟೊಂದು ಬಂದಿದೆ, ಇಲ್ಲಿದೆ ಇಲ್ಲಿದೆ, ಹಾಗೆ ಇಲ್ಲಿ ಇದೆ. ತೆಗಿಬೇಕು ಹುಲ್ಲೆಲ್ಲ, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಮತ್ತು ಇಲ್ಲಿ ನೋಡಿ ಕೇಶವಿನ ದಂಟು ಸಹ ಬಿಟ್ಟಿಲ್ಲ ಹೆಗ್ಗಣ, ಆ ಥರ ಮಾಡಿದೆ. ಎಲ್ಲ ಕಟ್ ಮಾಡಿ ನೋಡಿ ಹೇಗೆ ಬಿಸಾಕಿದೆ ಅಂತ. ಮೊನ್ನೆ ದಂಟು ಈ ದಂಟನ್ನು ಹಾಕ್ಬೇಕಂತ ಮಾಡಿದ್ದೆ ಇದಕ್ಕೆ ಸಾಂಬಾರಿಗೆ. ಅದರ ಸ್ನೇಹಿತರೆ ತುಂಬ ತೋರ ಇದೆ, ಸರಿಯಾಗಲ್ಲ ಅಂಥೇಳಿ ಬಿಟ್ವಿ. ಸಣ್ಣ ಸಣ್ಣದು ಹಾಕಿದೆ. ಮತ್ತು ಈಗ ಇಷ್ಟು ದೊಡ್ಡ ದೊಡ್ಡ ಎಲೆಗಳು ಬಂದ ನೋಡಿ ಇದರಲ್ಲಿ. ಕೇಶವಿನ ಎಲೆ ಮೊನ್ನೆ ಕೊಯ್ದಿದ್ದೆ, ಆದರೂ ಮತ್ತಿಷ್ಟು ದೊಡ್ಡ ದೊಡ್ಡದು ಬಂದಿದೆ. ಇವು ಕೂಡ ಕಟ್ ಮಾಡಿದ್ನೆಲ್ಲ ಗಿಡಗಳು, ಮತ್ತು ಈಗ ಹೂ ಕೊಡ್ತಾ ಇದೆ. ಹಾಗೆ ಸ್ವಲ್ಪ ಸ್ವಲ್ಪ ಬನ್ನಿ ಎಲ್ಲ ಬಟ್ಟೆಗಳನ್ನು ತೊಳೆದು ಹಾಕಿ ಎಲ್ಲ ಮಾಡಿ ಈಗ ಇದರ ಚಿಪ್ ತೆಗೆದಿಟ್ಟು ಇನ್ನು ಅಡುಗೆ ಕಡೆ ಗಮನ ಕೊಡ್ತೀನಿ ಸ್ನೇಹಿತರೆ. ಇದನ್ನು ಮಾಡಿ ಚಿಪ್ ತೆಗೆದಿಟ್ಟು ಇದನ್ನು ಮಾಡ್ತೀನಿ ಸ್ನೇಹಿತರೆ. ಏನಾದರೂ ಹೊಲಿಬೇಕು ಸ್ವಲ್ಪ, ಹಾಗೆ ಇವತ್ತೇನು ಹೇಳಿದೆ ಮಾಡ್ತೀನಿ ಅಡುಗೆ. ಸ್ನೇಹಿತರೆ ಸಾಯಂಕಾಲ ಸ್ವಲ್ಪ ಇಲ್ಲಿ ಹೆಸ್ ಅಯ್ಯೋ ಕಾಳು, ಯಾವ ಕಾಳು ಅಂದರೆ ಕಡಲೆಕಾಳು, ಕಾಬೂಲ್ ಕಡಲೆ ಸ್ವಲ್ಪ ನಿನ್ನೆ ರಾತ್ರಿ ನೆನೆ ಇಟ್ಟು ಬೇಯಿಸಿದ್ದೆ. ಇದನ್ನ ಏನು ಮಾಡ್ತೀನಿ ಈಗಂದರೆ, ಈ ಥರ ಕಡಲೆಕಾಳು ಪಲ್ಯ ಮಾಡಿದರೆ ಇದಾಗುತ್ತೆ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹಲ್ಲಿಗೆ ಬರಲ್ಲ, ಆದರೂ ಬೆಂದಿದ್ದಾವೆ. ಒಂದು ಸುತ್ತು ಮಿಕ್ಸಿಯಲ್ಲಿ ಸುತ್ತಿಸ್ಕೊಂಡ್ಬಿಡ್ತೀನಿ ನಾನು ಇದನ್ನು ಎಲ್ಲ. ಇದಕ್ಕೆ ಒಂದು ಈರುಳ್ಳಿ ಟೊಮೆಟೊ ಹಾಕಿ ಒಂದು ಸಿಂಪಲ್ಲಾಗಿರುವಂಥ ಗ್ರೇವಿ ಥರ ಪಲ್ಯ ಮಾಡ್ತೇನೆ ನೋಡಿ. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿ ಒಂದು ಗ್ರೇವಿ ಮಾಡ್ಕೊತೇನೆ ಬನ್ನಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕಿದ್ದೀನಿ ನನ್ನ ಪಾತ್ರೆಗೆ. ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತೇನೆ, ಹಸಿ ಕರಿಬೇವು. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥದ್ದು. ಇದೇನು ರೆಸಿಪಿ ಅಲ್ಲ, ಸಿಂಪಲ್ಲಾಗಿ ಯಾವ ಥರ ಗ್ರೇವಿ ಥರ ಮಾಡ್ಕೋಬೇಕು ಅಂಥೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂಥರ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲಾದ್ರೂ ಕಡಲೆಕಾಳು ಉಳಿದ್ರೆ ಇದೇ ಥರ ಮಾಡ್ತೇನೆ, ತುಂಬ ಚೆನ್ನಾಗಿರೋದ್ರಿಂದ. ನೋಡಿ, ಒಂದು ಟೊಮೆಟೊ ಕೂಡ ಕಟ್ ಮಾಡಿ ಹಾಕಿದೆ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಗ್ಯಾಸನ್ನು ಲೋ ಉರಿಯಲ್ಲಿ ಇಟ್ಕೋತೇನೆ. ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ತೇನೆ ರುಚಿಗೆ ತಕ್ಕಷ್ಟು. ಜಾಸ್ತಿ ಉಪ್ಪು ಹಾಕಲ್ಲ, ಒಂದಿಷ್ಟು ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕ್ತೀನಿ. ಯಾಕಂದರೆ ಇದಕ್ಕೆ ಮಸಾಲೆ ಖಾರ ಹಾಕೋದ್ರಿಂದ ಮಸಾಲೆ ಖಾರಲ್ಲಿ ಉಪ್ಪಿರುತ್ತೆ. ಈಗ ಇದಕ್ಕೆ ಎಷ್ಟು ಮಸಾಲೆಗೆ ಬೇಕಲ್ಲ ಅಷ್ಟೇ ಹಾಕಿದ್ದೇನೆ ನಾನು, ಇಲ್ಲಿ ಜಾಸ್ತಿ ಹಾಕಿಲ್ಲ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರು. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಕೆರಟು ಬಿಡುತ್ತೆ, ಇದು ಆಗುತ್ತೆ ನಮಗೆ. ನೋಡಿ, ಈಗ ಫ್ರೈ ಆದಮೇಲೆ ರುಬ್ಬಿಟ್ಟಿರುವಂಥ ಮಿಶ್ರಣನ ಹಾಕ್ತಾಯಿದ್ದೀನಿ. ನಿಮಗೆ ಒಂದರಲ್ಲಿ ಎರಡು ಭಾಗ ಬೇಕಂದ್ರೂ ಕೂಡ ಮಾಡ್ಕೋಬೋದು ನೋಡಿ. ಇದನ್ನೀಗ ಇದರೊಟ್ಟಿಗೆ ನಾನು ಮಿಕ್ಸ್ ಮಾಡ್ಕೋತೇನೆ ಕಾಬೂಲ್ ಕಡಲೆನ. ನೀವು ನೆನೆಸಿಬಿಟ್ಟನು ಮಾಡ್ಕೋಬೋದು. ನೆನೆಸಿ ಹಾಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸಿಂಪಲ್ಲಾಗಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೇನೆ ನೋಡಿ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ಗ್ರೇವಿ ಥರ ಆಗಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನೀಗ ಸಿಂಪಲ್ಲಾಗಿ ಈ ಥರ ಕಾವಲು ಕಡಲೆದು ಗ್ರೇವಿ, ಈ ಥರ ಕಾಳುಗಳನ್ನು ಮಿಡ್ಲು ಮಿಡ್ಲು ಸಿಗಬೇಕು, ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ ನೋಡಿ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೋತೀನಿ ನಾನು ಚೆನ್ನಾಗಿ. ಸ್ವಲ್ಪ ಇದನ್ನು ಸ್ಲೋ ಉರಿಯಲ್ಲಿ ಕುದಿಸ್ಕೊತೇನೆ ಸ್ನೇಹಿತರೆ. ಕುದಿ ಸ್ಟಾರ್ಟ್ ಆಗಿದೆ. ಸ್ಲೋ ಉರಿಯಲ್ಲಿ ಸ್ವಲ್ಪ ಈ ಥರ ರೊಟ್ಟಿಗೆ, ಚಪಾತಿಗೆ ಮತ್ತು ಇದೇ ಥರ ಮಾಡಿಕೊಂಡ್ರೆ ಪೂರಿಗೆ, ದೋಸೆಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಮಸ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆಯಿಂದ ಸ್ವಲ್ಪ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇಲ್ಲ, ಅದಕ್ಕೆ ಹಾಕ್ತಾ ಇಲ್ಲ. ಈಗ ನೋಡಿ ಗ್ರೇವಿ ರೆಡಿಯಾಗಿದೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಆವಾಗಲೇ ಕಾಬೂಲ್ ಕಡಲೆದು ಗ್ರೇವಿ ಮಾಡಿದ್ವಿ ಸ್ನೇಹಿತರೆ. ತುಂಬ ದಿನ ಆದಮೇಲೆ ರೊಟ್ಟಿ ಮಾಡ್ತಾಯಿದ್ದೀವಿ. ಸಾಧಾರಣ ಒಂದು ಒಂದು ಕಾಲು ತಿಂಗಳಾಯಿತು ನಮ್ಮ ತಾಯಿಯವ್ರು ಬಂದಾಗ ರೊಟ್ಟಿ ಮಾಡಿದ್ದು, ವಾಪಸ್ ರೊಟ್ಟಿನೇ ಮಾಡಿಲ್ಲ. ಈಗ ಮಾಡತ್ತೀನಿ ನೋಡಿ ಇವತ್ತು ಸಾಯಂಕಾಲ ರಾತ್ರಿ ಊಟಕ್ಕೆ. ಅಂದರೆ ಹೆಸ್ರು ಕಾಳು ಗ್ರೇವಿ ಮಾಡಿದ್ನೆಲ್ಲ, ಗ್ರೇವಿ ಮತ್ತು ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ ಅಂಥೇಳಿ ಅದಕ್ಕಾಗಿ ಮಾಡಿದೆ ನೋಡಿ. ಸೂಪರ್. ಇವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ, ಹೆಸ್ರು ಕಾಳು ಗ್ರೇವಿ ಊಟ ನೋಡಿ ಯಾವ ಥರ ರೊಟ್ಟಿ ಉಬ್ತಾಯಿದೆ, ತುಂಬ ಚೆನ್ನಾಗಿ ರೊಟ್ಟಿ ಅಂತೂ ಮಸ್ತಾಗಿ ಬರ್ತಾಯಿದೆ ಸ್ನೇಹಿತರೆ. ಹಿಟ್ಟು ತುಂಬ ದಿನ ಆಯಿತು ನಾವು ಇದನ್ನು ಮಾಡಿ ತಂದು, ನಮ್ಮ ಅವ್ವಾರು ತಂದು ಜಿಗಿ ಅಂತೂ ಸ್ವಲ್ಪ ಹೋಗಿದೆ, ಅದಕ್ಕಾಗಿ ಬಿಸಿ ತಿನ್ನುವಾಗ ಮಾಡಿದರೆ ಆಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಈ ಥರ ತಿಳ್ಕೊಂಡ್ಬಿಡ್ತೇನೆ, ಚೆನ್ನಾಗಿ ಬರ್ತಾವೆ ನೋಡಿ, ತುಂಬ ಚೆನ್ನಾಗಿ. ಈಗ ಸ್ವಲ್ಪ ಇದನ್ನು ಮಾಡ್ತೀನಿ, ಇದೊಂದಿಷ್ಟು ರೊಟ್ಟಿ, ಇನ್ನೊಂದು ಎರಡು ಹಾಕು ಅಷ್ಟೇ, ಸಣ್ಣ ಸಣ್ಣ. ರಾತ್ರಿ ಊಟಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೀನಿ, ಮತ್ತು ಬೆಳಿಗ್ಗೆ ಏನಾದರೂ ಮಾಡಿದರೆ ಆಯ್ತು ಅಂತೇಳಿ. ಯಾರಿಗೆಲ್ಲ ಜೋಳದ ರೊಟ್ಟಿ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮಗೆ ಮತ್ತೆ ಊಟ ಮಾಡುವಾಗ ಸಿಗ್ತೇನೆ ನೋಡಿ. ರೊಟ್ಟಿ ಆಯಿತು ಸ್ನೇಹಿತರೆ, ಈಗ ತೆಗೆದು ಬಿಡ್ತೇನೆ. ರೊಟ್ಟಿ ಖಾಲಿ ಆಯ್ತು ನೋಡಿ, ಒಂದಿಷ್ಟು ರೊಟ್ಟಿ ಆಯಿತು. ಇದೊಂದಿಷ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಬೇಕು. ಈಗ ಒರೆಸ್ಕೊಂಡ್ಬಿಡ್ತೀನಿ ಇದನ್ನು. ಗ್ಯಾಸ್ ಕಟ್ಟಿ ಈಗಲೇ ಒರೆಸಿದ್ರೆ ಇದಾಗಿಬಿಡುತ್ತೆ, ಎಲ್ಲ ಒರೆಸ್ತೀನಿ ರೊಟ್ಟಿ. ಮತ್ತು ಹಾಗೆ ಇಲ್ಲಿ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ತೊಳೆದು ಕಾಣ್ತದ ಅಂಥೇಳಿ ನೋಡಿ.
ನಿಮಗೆ ಮೊಸರು, ಇಲ್ಲಿ ಪದಾರ್ಥ ನಿಮ್ಗೆ ಊಟ ಮಾಡಿಸಿದ್ದೇನೆ. ನೋಡಿ, ಇಲ್ಲಿ ಸ್ವಲ್ಪ ಯಜಮಾನ್ರು ಮೆಂತ್ಯ ಸೊಪ್ಪು ತಂದಿದ್ದಾರೆ. ಈಗ ಇದನ್ನು ಸೊಪ್ಪನ್ನು ಸೋಸ್ಕೋತೀನಿ. ರೊಟ್ಟೆ ತಿನ್ಲಿಕ್ಕೆ ಒಂದು ಕಂಟಿದೆ, ಸೋಸ್ತೇನೆ. ಸೋಸಿ ರೊಟ್ಟಿ ಒಟ್ಟಿಗೆ ಮಸ್ತಾಗುತ್ತೆ ಇದೀಗ. ನೋಡಿ ಸ್ನೇಹಿತರೆ, ಈಗ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಯಜಮಾನ್ರಲ್ಲಿ ಕೂತಿದ್ದಾರೆ, ಈಗ ಊಟ ಮಾಡ್ತೀವಿ.